ಮಗಳೇ ಭಾರ್ಗವಿ, ನೀನು ನಿಮ್ಮ ಹುಲಿಕಲ್ನಲ್ಲಿ ಅಖಂಡ ಶ್ರೀ ವಿಷ್ಣು ಸಹಸ್ರನಾಮ ನಡೆಯುತ್ತಿದೆ ಎಂದು ಕರೆದುಕೊಂಡು ಬಂದೆ. ಬಹಳ ಅದ್ಭುತವಾಗಿತ್ತು. ಏನು ಆ ಭರತನಾಟ್ಯ ಕಾರ್ಯಕ್ರಮಗಳು, ಸಂಗೀತ ಕಾರ್ಯಕ್ರಮಗಳು, ಚಳಿಯಾದರೂ ಜನ ಆನಂದವಾಗಿಯೇ ಕುಳಿತುಕೊಂಡು ನೋಡುತ್ತಿದ್ದಾರೆ. ಇಂದು ಏನು ಸಂಜೆ ಸಂಗೀತ ಕಾರ್ಯಕ್ರಮ ಇದೆ, ಹೋಗಿ ನೋಡೋಣ ಬಾ, ಬೇಗ ಬಾ. ಪ್ರಿಯ ವೀಕ್ಷಕರೇ, ನಮ್ಮದು ಗದ್ದವಳ್ಳಿ, ಅರಕಲಗೂಡು ತಾಲೂಕು ಹುಲಿಕಲ್ ಗ್ರಾಮದಲ್ಲಿ ಅಖಂಡ ಶ್ರೀ ವಿಷ್ಣು ಸಹಸ್ರನಾಮವಿಟ್ಟುಕೊಂಡಿರುವುದರಿಂದ ನಾವು ಬಂದಿದ್ದೆವು. ಅಖಂಡ ವಿಷ್ಣು ಸಹಸ್ರನಾಮವನ್ನು ನೋಡಿ ನಮಗೆ ಬಹಳ ಆನಂದವಾಯಿತು. ಇಂಥ ಕಾರ್ಯಕ್ರಮ ಆಯೋಜಿಸಿದವರಿಗೆ ನಮ್ಮ ಧನ್ಯವಾದಗಳು. ಹಾಗೂ ನಮ್ಮ ಮಗಳಿಗೆ ಇಲ್ಲಿ ಒಂದು ಸಂಗೀತ ಕಾರ್ಯಕ್ರಮವನ್ನು ಏರ್ಪಡಿಸಬೇಕು ಎಂದು ಭಗವಂತನ ಪ್ರೇರಣೆ ಆಗಿರುವುದರಿಂದ ನಮ್ಮ ಮಗಳು ಶ್ರುತಿ ಮತ್ತು ಮೇಘನಾ ಅವರು ಒಂದು ಸಂಗೀತ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ತಾವು ಸಂಗೀತ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕೇಳಿ ಆನಂದಿಸಿ ನಮ್ಮ ಮಕ್ಕಳಿಗೆ, ನಮ್ಮ ಕುಟುಂಬದವರಿಗೆ ಆಶೀರ್ವಾದ ಮಾಡಬೇಕಾಗಿ ವಿನಂತಿ. ಬನ್ನಿ ಹೋಗೋಣ.
ರುಹಾಸನ ಪ್ರಿಯೆ ಅಂಬ ಸರಸಿ ರುಹಾಸನ ಪ್ರಿಯೆ ಅಂಬ ಸರಸಿ ರುಹಾಸನ ಪ್ರಿಯೆ ಅಂಬ ಸರಸಿ ರುಹಾಸನ ಪ್ರಿಯೆ ಅಂಬ ಸರಸಿ ರುಹಾಸನ ಪ್ರಿಯೆ ಅಂಬ ಸದಾ ವೀಣ ಗಾನಪ್ರಿಯೆ ಸದಾನಂದ ಹೃದಯೇ ಮಯಿ ಸದಯೇ ಸರಸಿ ರುಹಾಸನ ಪ್ರಿಯೆ ಅಂಬ ಸದಾ ವೀಣಾ ಗಾನಪ್ರಿಯೆ ಸದಾನಂದ ಹೃದಯೇ ಮಯಿ ಸದಯೇ ಸರಸಿ ರುಹಾಸನ ಪ್ರಿಯೆ. ಶರಣಾಗತಂ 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 ಮಾಮವ ಮಂಜು ಚರಣಕ್ಕೆ ಸಲಹೆ ಶರಣಾಗತಂ ಮಾಮವ ಮಂಜು ಚರಣಕ್ಕೆ ಸಲಹೆ ಸಮ್ಮೋಹಿತ ಕವಿಜನ ಹೃದಯೇ ಸರೋಜ ನಿಲಯೇ ಮಣಿವಲಯೇ ಶರಣಾಗತಂ ಮಾಮವ ಮಂಜುಳ ಚರಣಕ್ಕೆ ಸಲಹೆ ಸಮ್ಮೋಹಿತ ಕವಿಜನ ಹೃದಯೇ ಸರೋಸಿ ರುಹಾಸನ ಪ್ರಿಯೇ ಅಂಬ ಸದಾ ವೀಣ ಗಾನಪ್ರಿಯೇ ಸದಾನಂದ ಹೃದಯೇ ಮಯಿ ಸದಯೇ ಸರಸಿ ರುಹಾಸನ ಪ್ರಿಯೇ. ಅಂಬ ಸರಸಿ ರುಹಾಕ್ಷಿ ಯುಗಳೇ ಅಂಬ ಸರಸಿ ರುಹಾಕ್ಷಿ ಯುಗಳೇ ಅಂಬ ಶರಣಾಗತ ದೀನವತ್ಸಲೆ ಅಂಬ ಸರಸಿ ರುಹಾಕ್ಷಿ ಯುಗಳೇ ಅಂಬ ಶರಣಾಗತ ದೀನವತ್ಸಲೆ ಅಂಬ ಶರದಿಂದು ಸುಂದರವದನೆ ವಿಮಲೆ ಸರಸಿರುಹ ಶ್ರೀಯುಗಳೇ ಅಂಬ ಶರಣಾಗತ ದೀನವತ್ಸಲೆ ಅಂಬ ಶರದಿಂದು ಸುಂದರವದನೆ ವಿಮಲೆ ಸರಸ್ವತಿ. ಸರಸ್ವತಿ ಸದಿತೆ ಶಿವನುತ ಗುಣಜಾಲೆ ಸರಸ್ವತಿ ಸದಿತೆ ಶಿವನುತ ಗುಣಜಾಲೆ ಸತತಂ ವಿದ್ಯಾಲೋಲೆ ಸದಾ ಸುಶೀಲೆ ಸಾಮಜ ಕುಂಭಸ್ಥಳಯುಗಳೇ ಧವಳೆ ಸಕಲ ಸಾಮ್ರಾಜ್ಯ ಪ್ರದಕ ರಚಿತ ಪುಸ್ತಕ ಜಾಯೇ ಸರಸಿ ರುಹಾಸನ ಪ್ರಿಯೇ. ಸರಸ್ವತಿ ಸದಿತೆ ಶಿವನುತ ಗುಣಜಾಯೆ ಸತತಂ ವಿದ್ಯಾಲೋಲೆ ಸದಾ ಸುಶೀಲೆ ಸಾಮಜ ಕುಂಭಸ್ಥಳಯುಗಳೇ ಧವಳೆ ಸಕಲ ಸಾಮ್ರಾಜ್ಯ ಪ್ರದಕ ರಚಿತ ಪುಸ್ತಕ ಜಾಯೆ ಸರಸಿ ರುಹಾಸನ ಪ್ರಿಯೇ ಅಂಬ ಸದಾ ವೀಣ ಗಾನಪ್ರಿಯೇ ಸದಾನಂದ ಹೃದಯೇ ಮಯಿ ಸದಯೇ ಸರಸಿ ರುಹಾಸನ ಪ್ರಿಯೇ. ಅಂಬ ಅಂಬ.
ಆರೆ ವರುರ ನಿನು ವಿನಾ ರಘುವರ నన్ను బ్రోచేవ ఆరెవరురా నిన్ను వినా రఘువర నన్ను బ్రోచేవ ఆరెవరురా నిన్ను వినా రఘువరా నీ చరణ భుజమునునే విడజాల కరుణాల వాల రోచేవ ఆరెవరురా. ఆ ఓ చతురా ననాది వందిత నీకు పరా కేళనయ్యా. ఓ చతురా ననాది వందిత నీకు పరా కేళనయ్యా. ఓ చతురా ననాది వందిత నీకు పరా కేళనయ్యా. నీ చరితము పొగడలేను నా చింతదీచి వరము నీర్చి వేగమే. నీ చరితము పొగడలేను నా చింతదీర్చి వరము నీర్చి వేగమే. సా సాని the పదని సని ని the the పమ పాద మ గ మ ప ద ని సా ని the ప మ ని the ప మ గ మ ప ద మ గ రే స స మ గ మ ప ద మ ప ద ని స స రి ని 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 స the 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 ని ప ద మ ప ద ని స ని the ప మ గ మ ని ద ని ప ద మ ప ద ని స మ గ రి స రి స ని the ప స ని the ప మ గ మ ప ద ని బ్రోచేవ ఆరెవరురా. ఆ సీతాపతే నాపై నీకభిమానములేదా ఆసి తాపతే నాపై నీకభిమానములేదా వాతాత్మజ శ్రుతపాద నా మురళను వినరాదా ఆతురముగా కైరాజుని బ్రోచిన వాసుదేవుడ నీవు గదా. ఆతురముగా కరిరాజుని బ్రోచిన వాసుదేవుడ నీవు గదా. ఆతురముగా కరిరాజుని బ్రోచిన వాసుదేవుడ నీవు గదా. పాతకమెల్ల పోగొట్టిగటిగా నా చైపటి విడువక పాతకమెల్ల పోగొట్టిగటిగా నా ఆ చైపటి విడువక సా సని ద పద ని స ని ని the the ప మ ప ద మ గ మ ప ద ని స ని ద ప మ ని ద ప మ గ మ ప ద మ గ రి స స మ మ ప ద మ ప ద ని స స రి ని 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 స the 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 ని ప ద మ ప ద ని స ని ద ప మ గ మ ని ద ని ప ద మ ప ద ని స మ గ రి స రి స ని ద ప స ని ద ప మ గ మ ప ద ని బ్రోచేవ ఆరెవలురా నీను వినా రఘువరా నీ చరణ భుజమునునే విడజాల కరుణాలవాల బ్రోచేవ ఆరెవలురా. ఆ.
ತುಂಬ ಎಷ್ಟೋ ತಿಂಗಳುಗಟ್ಟಲೆಯಿಂದ ಪ್ರಾಕ್ಟೀಸ್ ಮಾಡಿ ಜೊತೆಗೆ ಇಬ್ಬರು ಹಾಡಿರೋ ಥರನೇ ನಮಗೆ ಕೇಳಿಸ್ತು, ಭಾಳ ಖುಷಿ ಆಯಿತು. ಇದೊಂದು ನಮ್ಮ ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಒಂದು ಶಕ್ತಿ. ಒಂದು ಹಂತಕ್ಕೆ ತಲುಪಿದ ಮೇಲೆ ಯಾರೇ ಒಂದು ಇಬ್ಬರಾಗಲಿ, ಇಬ್ಬರು ಅಥವಾ ಮೂರು ಜನ ಒಂದು ಸತಿ ಅಥವಾ ಎರಡು ಸತಿ ನೋಡ್ಕೊಂಡ್ಬಿಟ್ಟು ಸ್ಟೇಜ್ ಮೇಲೆ ಬಂದು ಹಾಡ್ಬಿಡ್ಬೋದು. ನಮ್ಮ ಕರ್ನಾಟಕ ಶಾಸ್ತ್ರೀಯ ಸಂಗೀತಕ್ಕೆ ಇದೊಂದು ಶಕ್ತಿ ಇದೆ. ಈ ಕಲೆಗೆ ಆ ಥರ ಶಕ್ತಿ ದೇವರು ಕಲ್ಪಿಸ್ಕೊಟ್ಟಿದ್ದಾರೆ. ಆಮೇಲೆ ನಾನು ಒಂದು ಗಮನಿಸ್ತಾ ಇದ್ದೆ, ಇಬ್ಬರು ಹಾಡಬೇಕಾದ್ರೆ ಬಹಳ ಹೊಂದಾಣಿಕೆಯಲ್ಲಿ ಹಾಡ್ತಾ ಇದ್ರು. ತುಂಬ ದಿವಸದಿಂದ ಅದೇ ಹೇಳ್ದಂಗೆ ಪ್ರಾಕ್ಟೀಸ್ ಮಾಡಿರೋ ಥರ. ಸಾಮಾನ್ಯವಾಗಿ ಈ ಥರ ಹೊಂದಾಣಿಕೆ ಬಹಳ ಕಷ್ಟ ಇಬ್ಬರು ಜೊತೆಗೆ ಹಾಡಬೇಕಾದ್ರೆ. ನಾವು ಎಷ್ಟೊಂದು ಸತಿ ನೋಡಿದ್ದೀವಿ, ಒಡ ಹುಟ್ಟಿದವರೇನೆ ಈ ಥರ ಅಕ್ಕ ತಂಗಿ ಇದ್ರೂ ಅವರು ಅಷ್ಟು ಚೆನ್ನಾಗಿ ಇಬ್ರಿಗೂ ಹಾಡೋಕ್ಕೆ ಆ ಹೊಂದಾಣಿಕೆನೇ ಇರಲ್ಲ. ಇವಾಗ ಕೇಳಿದೆ, ಇವರಿಬ್ಬರು ರಿಲೇಟಿವ್ಸ್ ಅಂತೆ, ಸಂಬಂಧಿಕರು, ಒಡ ಹುಟ್ಟಿದವರಲ್ಲ, ಆದರೂ ಭಾಳ ಚೆನ್ನಾಗಿ ಹೊಂದಾಣಿಕೆಯಿಂದ ಹಾಡಿದ್ದಾರೆ. ಆಮೇಲೆ ಎಲ್ಲೂ ಶ್ರುತಿ ತಪ್ಪಲಿಲ್ಲ, ಶ್ರುತಿಯವರು ಸ್ಟೇಜ್ ಮೇಲೆ ಇದ್ದಾರೆ, ಆದರೂ ತಂಬೂರಿ ಶ್ರುತಿನ ಎಲ್ಲೂ ಇಬ್ಬರು ತಪ್ಪಲಿಲ್ಲ, ಭಾಳ ಚೆನ್ನಾಗಿ ಹಾಡಿದರು. ಮಾಮಿ ಹಾಲು ಕೊಟ್ಟರು, ಭಾಳ ಚೆನ್ನಾಗಿದೆ ಕಚೇರಿ ಅಂತ. ನಮ್ಗೆ ಬೆಳಿಗ್ಗೆ ಏನೂ ಕೊಡಲೇ ಇಲ್ಲ. ಸೊ ನಿಮಗೆ ಗೊತ್ತಾಗ್ಬೇಕು ಎಷ್ಟು ಚೆನ್ನಾಗಿ ಕಚೇರಿ ಮೂಡಿ ಬಂದಿದೆ ಅಂತ. ಭಗವಂತನ ಅನುಗ್ರಹ ನಿಮ್ಮ ಮೇಲೆ ಸದಾಕಾಲ ಹೀಗೆ ಇರಲಿ. ನಾವು ಹಿಂದಿನ ಕಾಲದಿಂದ ಕೇಳ್ಕೊಂಡ್ ಬಂದಿದ್ದೀವಿ, ಬಾಂಬೆ ಸಿಸ್ಟರ್ಸ್ ಕೇಳಿದ್ದೀವಿ, ಹೈದರಾಬಾದ್ ಸಿಸ್ಟರ್ಸ್ ಕೇಳಿದ್ದೀವಿ, ಪ್ರಿಯಾ ಸಿಸ್ಟರ್ಸ್ ಕೇಳಿದ್ದೀವಿ. ಇತ್ತೀಚೆಗೆ ಭಾಳ ಪ್ರಚಲಿತ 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 ಇರುವ ಇರುವ ಈ ನಮ್ಮ ಚಿಲ್ಕುಂದ ಸಿಸ್ಟರ್ಸ್ ಕೇಳಿದ್ದೀವಿ. ನೆಕ್ಸ್ಟು ಇವರು ಹುಲಿಕಲ್ ಸಿಸ್ಟರ್ಸ್ ಅಂತ ಆಗಲಿ ಅಂತ ದೇವರಲ್ಲಿ ನಾವೆಲ್ಲರೂ ಕೇಳ್ಕೊಳ್ಳೋಣ. ದೇವರ ಆಶೀರ್ವಾದ ಸಂಪೂರ್ಣವಾಗಿರಲಿ. ಸಂಕೋಚ ಪಡ್ಕೋಬೇಡಿ, ಇದು ಸಂಗೀತಕ್ಕೆ ಸಂಗೀತಕ್ಕೆ ನಿಮ್ಮ ಹಾಡುಗಾರಿಕೆಗೆ
ಸಂಗೀತ ಸೇವೆ ನಮ್ಮ ಊರಿನ ದೇವರಿಗೆ ಅಂತ ಮಾಡಿದ್ದು ಇದೆಲ್ಲ ತುಂಬಾ ಆಗೋಯ್ತು ಆಕ್ಚುಲ್ ಆಗಿ ನಮ್ಗಳಿಗೆ.
ಜೋರಾಗಿ ಚಪ್ಪಾಳೆ ಬರ್ಬೋದು.